ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು ಗಣೇಶ ಚತುರ್ಥಿಯ ನಂತರ ತುಲಾ ರಾಶಿಯವರ ಜೀವನದಲ್ಲಿ ನಡೆಯಲಿರುವ ವಿಶೇಷ ಬದಲಾವಣೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಗಣಪತಿ ಬಪ್ಪನ ಅನುಗ್ರಹದಿಂದ ಯಾವ ಹೊಸ ಅವಕಾಶಗಳು ಬರುತ್ತವೆ, ಯಾವ ಕ್ಷೇತ್ರಗಳಲ್ಲಿ ಯಶಸ್ಸು, ಯಾವಲ್ಲಿ ಎಚ್ಚರಿಕೆ ಅಗತ್ಯ, ಹಣಕಾಸು, ವೃತ್ತಿ, ಕುಟುಂಬ ಹಾಗೂ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ ಎಂಬುದನ್ನು ವಿವರಿಸುತ್ತೇವೆ. ಈ ವಿಶೇಷ ದಿನದ ನಂತರ ತುಲಾ ರಾಶಿಯವರಿಗೆ ಆಗಲಿರುವ ಅದೃಷ್ಟದ ಬಾಗಿಲುಗಳನ್ನು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು ಗಣೇಶ ಚತುರ್ಥಿ ತುಲಾ ರಾಶಿಯವರಿಗೆ ಹೊಸ ನಿರೀಕ್ಷೆ, ಸಮತೋಲನ ಮತ್ತು ಪ್ರಗತಿಯ ಸಂಕೇತವಾಗಬಹುದು. ತುಲಾ ರಾಶಿಯವರು ಸಾಮಾನ್ಯವಾಗಿ ಶಾಂತಿಯುತ, ನ್ಯಾಯಪರ ಹಾಗೂ ಕಲಾತ್ಮಕ ಮನೋಭಾವ ಹೊಂದಿರುತ್ತಾರೆ. ಈ ರಾಶಿಯ ಮೇಲೆ ಶುಕ್ರ ಗ್ರಹದ ಪ್ರಭಾವ ಇರುವುದರಿಂದ ಗಣೇಶನ ಅನುಗ್ರಹ ಈ ಅವಧಿಯಲ್ಲಿ ಆಕರ್ಷಕತೆ, ಸೃಜನಶೀಲತೆ ಮತ್ತು ಬುದ್ಧಿವಂತಿಕೆಯ ಸಂಯೋಜನೆಯನ್ನು ತರುತ್ತದೆ. ವೈಯಕ್ತಿಕ ಜೀವನದಲ್ಲಿ ಶಾಂತಿ ಹಾಗೂ ಸಂಬಂಧಗಳಲ್ಲಿ ಒಗ್ಗಟ್ಟು ಸಾಧಿಸಲು ಇದು ಸೂಕ್ತ ಕಾಲ. ವೃತ್ತಿಯಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳುವ ಸಾಧ್ಯತೆಯಿದೆ. ಆರ್ಥಿಕವಾಗಿ ಸ್ಥಿರತೆ ಹಾಗೂ ಸಣ್ಣ ಮಟ್ಟಿನ ಲಾಭಗಳ ಸೂಚನೆಗಳು ಗೋಚರಿಸುತ್ತವೆ. ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಈ ಸಮಯ ಉತ್ತಮ, ಏಕೆಂದರೆ ಗಣೇಶನ ಆರಾಧನೆ ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಒಟ್ಟಿನಲ್ಲಿ ಈ ಗಣೇಶ ಚತುರ್ಥಿ ತುಲಾ ರಾಶಿಯವರಿಗೆ ಬದಲಾವಣೆಗಳ ಜೊತೆಗೆ ಸಮತೋಲನ ಸಾಧಿಸುವ ಅವಧಿಯ ಆರಂಭವಾಗಬಹುದು. ಕುಟುಂಬ ಜೀವನದಲ್ಲಿ ಗಣೇಶ ಚತುರ್ಥಿಯ ನಂತರ ಸಕಾರಾತ್ಮಕ ಬದಲಾವಣೆಗಳ ಸೂಚನೆಗಳು ಇವೆ. ಹಳೆಯ ತಕರಾರುಗಳು ಪರಿಹಾರ ಕಂಡುಕೊಳ್ಳುವ ಸಾಧ್ಯತೆ ಹೆಚ್ಚು. ಸಂಗಾತಿಯೊಂದಿಗೆ ಬಾಂಧವ್ಯದಲ್ಲಿ ಆಳವಾದ ಅರ್ಥಮಾಡಿಕೊಳ್ಳುವಿಕೆ ಬೆಳೆಯಬಹುದು. ಮಕ್ಕಳ ಶಿಕ್ಷಣ, ಕುಟುಂಬದ ಆರೋಗ್ಯ ಮತ್ತು ಭವಿಷ್ಯದ ಯೋಜನೆಗಳಲ್ಲಿ ಒಟ್ಟಾಗಿ ಚರ್ಚೆ ನಡೆಯಬಹುದು. ಅವಿವಾಹಿತರಿಗೆ ಈ ಅವಧಿಯಲ್ಲಿ ಹೊಸ ಪರಿಚಯಗಳ ಸಾಧ್ಯತೆ ಇದೆ. ಇದು ಪ್ರೀತಿಯ ಬಾಂಧವ್ಯಕ್ಕೆ ಮಾರ್ಗ ಮಾಡಬಹುದು. ಬಂಧು ಬಳಗದ ಜೊತೆಗಿನ ಸಂಬಂಧಗಳು ಗಟ್ಟಿಯಾಗಲು ಕುಟುಂಬ ಸಮಾರಂಭಗಳು ಮತ್ತು ಹಬ್ಬ ಆಚರಣೆಗಳು ಕಾರಣವಾಗಬಹುದು. ಹಿರಿಯರಿಂದ ಆಶೀರ್ವಾದ ಪಡೆಯುವುದು ವಿಶೇಷ ಫಲ ನೀಡುತ್ತದೆ. ಕುಟುಂಬದೊಳಗೆ ಪರಸ್ಪರದ ಮಾತುಗಳನ್ನು ಗೌರವಿಸುವ ಗುಣ ಬೆಳೆಸಿದರೆ ಶಾಂತಿಯ ವಾತಾವರಣ ಕಾಪಾಡಲು ಸುಲಭವಾಗುತ್ತದೆ. ಗಣೇಶ ಚತುರ್ಥಿಯ ನಂತರ ತುಲಾ ರಾಶಿಯವರ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಬೆಳವಣಿಗೆ ಕಂಡುಬರುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿರುವವರು ತಮ್ಮ ಶ್ರಮಕ್ಕೆ ತಕ್ಕ ಮಾನ್ಯತೆ ಪಡೆಯಬಹುದು. ಮೇಲಧಿಕಾರಿಗಳ ಮೆಚ್ಚುಗೆಯ ಮಾತುಗಳು ಮನೋಬಲ ಹೆಚ್ಚಿಸಬಹುದು. ಕೆಲವರಿಗೆ ಹುದ್ದೆ ಏರಿಕೆ ಅಥವಾ ಹೊಸ ಜವಾಬ್ದಾರಿಗಳ ಅವಕಾಶ ಬರಬಹುದು. ವ್ಯಾಪಾರ ಮಾಡುವವರಿಗೆ ಹೊಸ ಗ್ರಾಹಕರ ಪರಿಚಯ, ಹಳೆಯ ವ್ಯವಹಾರದಲ್ಲಿ ಲಾಭ ಹೆಚ್ಚಳ ಮತ್ತು ಮಾರುಕಟ್ಟೆ ವಿಸ್ತರಣೆ ಸಾಧ್ಯ. ಕಲಾತ್ಮಕ, ವಿನ್ಯಾಸ, ಮಾಧ್ಯಮ, ಶಿಕ್ಷಣ ಹಾಗೂ ನ್ಯಾಯ ಸಂಬಂಧಿತ ಕ್ಷೇತ್ರಗಳಲ್ಲಿ ತೊಡಗಿರುವವರಿಗೆ ಇದು ವಿಶೇಷ ಅನುಕೂಲಕರ ಕಾಲ.
ಆದರೆ ಸಹೋದ್ಯೋಗಿಗಳೊಂದಿಗೆ ಬಾಂಧವ್ಯ ಕಾಪಾಡಿಕೊಳ್ಳುವುದು ಹಾಗೂ ಸಹಕಾರಾತ್ಮಕ ಮನೋಭಾವ ಇರಿಸುವುದು ಮುಖ್ಯ. ತುರ್ತು ನಿರ್ಧಾರಗಳನ್ನು ತಪ್ಪಿಸಿ ಯೋಜಿತ ಕ್ರಮದಲ್ಲಿ ಕೆಲಸ ಮಾಡಿದರೆ ದೀರ್ಘಕಾಲದ ಯಶಸ್ಸು ಸಾಧ್ಯ. ಹಣಕಾಸಿನ ದೃಷ್ಟಿಯಿಂದ ಈ ಅವಧಿ ತುಲಾ ರಾಶಿಯವರಿಗೆ ಸಮತೋಲನ ಸಾಧಿಸಲು ಸೂಕ್ತ. ಹೊಸ ಆದಾಯ ಮೂಲಗಳು ದೊರೆಯಬಹುದು. ಹಳೆಯ ಬಾಕಿಗಳು ವಾಪಸು ಸಿಗುವ ಸಾಧ್ಯತೆಯಿದೆ. ಆದರೆ ಅನಾವಶ್ಯಕ ವೆಚ್ಚಗಳನ್ನು ಕಡಿಮೆ ಮಾಡುವುದು ಅಗತ್ಯ. ವಿಶೇಷವಾಗಿ ಕುಟುಂಬ ಸಮಾರಂಭಗಳು ಅಥವಾ ಪ್ರವಾಸಕ್ಕೆ ಹೆಚ್ಚು ಖರ್ಚು ಮಾಡುವ ಪ್ರವೃತ್ತಿಯನ್ನು ನಿಯಂತ್ರಿಸಬೇಕು. ಹೂಡಿಕೆ ಮಾಡಲು ಇದು ಒಳ್ಳೆಯ ಸಮಯವಾಗಬಹುದು. ಆದರೆ ತಜ್ಞರ ಸಲಹೆ ಪಡೆದು ನಿರ್ಧಾರ ತೆಗೆದುಕೊಳ್ಳುವುದು ಒಳಿತು. ಆಸ್ತಿ, ಆಭರಣ ಅಥವಾ ದೀರ್ಘಕಾಲದ ಯೋಜನೆಗಳಿಗೆ ಹೂಡಿಕೆ ಮಾಡಿದರೆ ಮುಂದಿನ ವರ್ಷಗಳಲ್ಲಿ ಲಾಭ ಪಡೆಯಬಹುದು. ಹಣದ ನಿರ್ವಹಣೆಯಲ್ಲಿ ಜಾಗೃತಿಯೊಂದಿಗೆ ಮುನ್ನಡೆಯುವುದರಿಂದ ಈ ಅವಧಿ ಆರ್ಥಿಕ ದೃಷ್ಟಿಯಿಂದ ಯಶಸ್ವಿಯಾಗಬಹುದು. ಗಣೇಶ ಚತುರ್ಥಿಯ ನಂತರ ತುಲಾ ರಾಶಿಯವರ ಆರೋಗ್ಯ ಸ್ಥಿತಿ ಸಾಮಾನ್ಯವಾಗಿ ಸ್ಥಿರವಾಗಿರಬಹುದು. ಆದರೆ ಕೆಲಸದ ಒತ್ತಡ ಮತ್ತು ಅಸ್ಥಿರ ಆಹಾರ ಪದ್ಧತಿಗಳು ಶಾರೀರಿಕ ಚೈತನ್ಯವನ್ನು ಕಡಿಮೆ ಮಾಡಬಹುದು. ನಿಯಮಿತ ನಿದ್ರೆ, ಸಮತೋಲನ ಆಹಾರ ಮತ್ತು ವ್ಯಾಯಾಮ ಈ ಅವಧಿಯಲ್ಲಿ ಮುಖ್ಯ. ಹೆಚ್ಚಿನ ಸಮಯ ಕುಳಿತು ಕೆಲಸ ಮಾಡುವವರು ಬೆನ್ನು ನೋವು ಅಥವಾ ಕಣ್ಣಿನ ಒತ್ತಡವನ್ನು ಅನುಭವಿಸಬಹುದು. ಆದ್ದರಿಂದ ಮಧ್ಯಂತರ ವಿಶ್ರಾಂತಿ ಅಗತ್ಯ. ಹಳೆಯ ಆರೋಗ್ಯ ಸಮಸ್ಯೆಗಳು ಇದ್ದರೆ ಅವನ್ನು ನಿರ್ಲಕ್ಷಿಸಬಾರದು. ತಕ್ಷಣ ವೈದ್ಯಕೀಯ ಸಲಹೆ ಪಡೆಯುವುದು ಒಳಿತು. ಧ್ಯಾನ, ಪ್ರಾಣಾಯಾಮ ಮತ್ತು ಬೆಳಗಿನ ಹೊತ್ತಿನ ಹಗುರವಾದ ವ್ಯಾಯಾಮವು ದೇಹ ಮನಸ್ಸಿಗೆ ಶಕ್ತಿ ತುಂಬುತ್ತದೆ. ಗಣೇಶನ ಮಂತ್ರ ಜಪವು ಮನೋಶಾಂತಿ ನೀಡುವಲ್ಲಿ ಸಹಾಯಕ. ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ತುಲಾ ರಾಶಿಯವರಿಗೆ ಈ ಅವಧಿ ಉತ್ತೇಜನಕಾರಿ. ಹೊಸ ವಿಷಯಗಳನ್ನು ಕಲಿಯುವ ಆಸಕ್ತಿ ಹೆಚ್ಚುತ್ತದೆ ಮತ್ತು ಗುರಿ ಸಾಧನೆಗಾಗಿ ಹೆಚ್ಚು ಶ್ರಮಿಸುತ್ತೀರಿ. ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುವ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮತ್ತು ನೆನಪು ಶಕ್ತಿ ಉತ್ತಮವಾಗಿರುತ್ತದೆ. ಕಲಾತ್ಮಕ ಕೌಶಲ್ಯ, ಭಾಷಾ ಅಧ್ಯಯನ, ಕಾನೂನು ಅಥವಾ ಸಮಾಜ ವಿಜ್ಞಾನದಲ್ಲಿ ಆಸಕ್ತಿ ಇರುವವರು ಉತ್ತಮ ಸಾಧನೆ ಮಾಡಬಹುದು. ವಿದೇಶಿ ವಿದ್ಯಾಭ್ಯಾಸಕ್ಕೆ ಅರ್ಜಿ ಸಲ್ಲಿಸುವವರಿಗೆ ಸಹಾನುಕೂಲಕರ ಫಲಿತಾಂಶದ ಸೂಚನೆಯಿದೆ. ಆದರೆ ಅತಿಯಾದ ಸಾಮಾಜಿಕ ಚಟುವಟಿಕೆಗಳು ಅಧ್ಯಯನಕ್ಕೆ ಅಡ್ಡಿಯಾಗಬಾರದು. ಸಮಯ ನಿರ್ವಹಣೆ ಅತ್ಯಂತ ಮುಖ್ಯ. ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಯುವುದರಿಂದ ಜ್ಞಾನ ಮಾರ್ಗ ಸುಗಮವಾಗುತ್ತದೆ. ಗಣೇಶ ಚತುರ್ಥಿಯ ನಂತರ ತುಲಾ ರಾಶಿಯವರಲ್ಲಿ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುವ ಸಾಧ್ಯತೆಯಿದೆ. ಶುಕ್ರ ಗ್ರಹದ ಪ್ರಭಾವದಿಂದ ಮನಸ್ಸು ಸುಂದರತೆ ಮತ್ತು ಶಾಂತಿಯತ್ತ ಆಕರ್ಷಿತವಾಗುತ್ತದೆ. ಇದು ಧ್ಯಾನ, ಪೂಜೆ ಮತ್ತು ಪವಿತ್ರ ಗ್ರಂಥಗಳ ಅಧ್ಯಯನಕ್ಕೆ ಪ್ರೇರೇಪಿಸುತ್ತದೆ. ಗಣೇಶನ ಆರಾಧನೆ ವಿಶೇಷವಾಗಿ ಚತುರ್ಥಿಯ ನಂತರದ ಕೆಲವು ವಾರಗಳಲ್ಲಿ ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ನಿರ್ಧಾರ ಶಕ್ತಿ ಹೆಚ್ಚಿಸುತ್ತದೆ. ಈ ಅವಧಿಯಲ್ಲಿ ದೇವಾಲಯ ದರ್ಶನ, ತೀರ್ಥಯಾತ್ರೆ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಅವಕಾಶಗಳು ದೊರೆಯಬಹುದು. ಸಮಾಜ ಸೇವೆ ಮತ್ತು ಸಹಾಯ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರಿಂದ ಆತ್ಮಸಂತೋಷ ಮತ್ತು ಒಳಗಿನ ತೃಪ್ತಿ ಸಿಗುತ್ತದೆ. ಧ್ಯಾನ, ಯೋಗ, ಪ್ರಾಣಾಯಾಮದಂತಹ ಪದ್ಧತಿಗಳು ಆಂತರಿಕ ಸಮತೋಲನವನ್ನು ಕಾಪಾಡಲು ಸಹಾಯಕವಾಗುತ್ತವೆ.
ಸಾಮಾಜಿಕ ವಲಯದಲ್ಲಿ ತುಲಾ ರಾಶಿಯವರು ಈ ಅವಧಿಯಲ್ಲಿ ಚುರುಕಾಗಿರಬಹುದು. ಹೊಸ ಸ್ನೇಹಿತರ ಪರಿಚಯ, ಹಳೆಯ ಸಂಬಂಧಗಳ ಪುನರ್ಸ್ಥಾಪನೆ ಮತ್ತು ಸಮೂಹ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶಗಳು ದೊರೆಯುತ್ತವೆ. ನಿಮ್ಮ ಮಾತಿನ ಸೌಮ್ಯತೆ ಮತ್ತು ಸಮತೋಲನದ ಸ್ವಭಾವದಿಂದ ಜನರನ್ನು ಸೆಳೆಯುವ ಶಕ್ತಿ ಹೆಚ್ಚಾಗುತ್ತದೆ. ಕುಟುಂಬ ಸಮಾರಂಭಗಳು, ಹಬ್ಬ ಉತ್ಸವಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ನಿಮ್ಮ ಹೆಸರಿನ ಪ್ರತಿಷ್ಠೆ ಏರುತ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಎಲ್ಲರ ಮನಸ್ಸಿಗೆ ತೃಪ್ತಿ ಕೊಡಲು ಪ್ರಯತ್ನಿಸುವುದರಿಂದ ನೀವು ಸ್ವತಃ ಒತ್ತಡಕ್ಕೆ ಒಳಗಾಗುವ ಸಾಧ್ಯತೆಯಿದೆ. ಆದ್ದರಿಂದ ಸಮಯ ಮತ್ತು ಶಕ್ತಿಯನ್ನು ಸರಿಯಾಗಿ ಹಂಚಿಕೊಳ್ಳಬೇಕು. ಸ್ನೇಹಿತರ ಸಹಕಾರ ಮತ್ತು ಮಾರ್ಗದರ್ಶನದಿಂದ ವೃತ್ತಿ ಮತ್ತು ವೈಯಕ್ತಿಕ ಯೋಜನೆಗಳಿಗೆ ನೆರವು ದೊರೆಯಬಹುದು. ಗಣೇಶ ಚತುರ್ಥಿಯ ನಂತರ ತುಲಾ ರಾಶಿಯವರ ಜೀವನದಲ್ಲಿ ಸಮತೋಲನ, ಬೆಳವಣಿಗೆ ಮತ್ತು ಹೊಸ ಅವಕಾಶಗಳ ಸಂಕೇತಗಳು ಗೋಚರಿಸುತ್ತವೆ. ವೃತ್ತಿಯಲ್ಲಿ ಪ್ರಗತಿ, ಹಣಕಾಸಿನಲ್ಲಿ ಸ್ಥಿರತೆ, ಆರೋಗ್ಯದಲ್ಲಿ ಎಚ್ಚರಿಕೆ ಮತ್ತು ಸಾಮಾಜಿಕ ಜೀವನದಲ್ಲಿ ಚುರುಕುತನ ಇವೆಲ್ಲವೂ ಈ ಅವಧಿಯ ಮುಖ್ಯ ಅಂಶಗಳು. ವ್ಯಕ್ತಿತ್ವದ ಆಕರ್ಷಣೆ ಮತ್ತು ಮಾತಿನ ಮಧುರತೆ ನಿಮಗೆ ಜನರ ಮನ ಗೆಲ್ಲುವ ಶಕ್ತಿ ನೀಡುತ್ತದೆ. ಆದರೆ ಅನಾವಶ್ಯಕ ವೆಚ್ಚ, ಕೆಲಸದ ಒತ್ತಡ ಮತ್ತು ಅತಿಯಾದ ಸಾಮಾಜಿಕ ತೊಡಗುಗಳಿಂದ ಶಕ್ತಿಯನ್ನು ವ್ಯರ್ಥ ಮಾಡಬಾರದು. ಸಮಯ ನಿರ್ವಹಣೆ ಮತ್ತು ಆದ್ಯತೆಗಳನ್ನು ಸರಿಯಾಗಿ ನಿಗದಿಪಡಿಸುವುದರಿಂದ ನೀವು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಗಣೇಶನ ಅನುಗ್ರಹದಿಂದ ಅಡೆತಡೆಗಳು ಸರಿದು ದೀರ್ಘಕಾಲದ ಗುರಿಗಳತ್ತ ಸ್ಪಷ್ಟ ಮಾರ್ಗ ರೂಪುಗೊಳ್ಳುತ್ತದೆ. ಈ ಅವಧಿ ತುಲಾ ರಾಶಿಯವರಿಗೆ ಜೀವನದ ವಿವಿಧ ಆಯಾಮಗಳಲ್ಲಿ ಸಮೃದ್ಧಿ ತರುವ ಶಕ್ತಿ ಹೊಂದಿದೆ. ವೃತ್ತಿಯಲ್ಲಿ ಉನ್ನತಿ, ವಿದ್ಯಾಭ್ಯಾಸದಲ್ಲಿ ಸಾಧನೆ, ಹಣಕಾಸಿನಲ್ಲಿ ಬಲ ಮತ್ತು ಸಂಬಂಧಗಳಲ್ಲಿ ಪ್ರೀತಿ ಹಾಗೂ ಗೌರವ ದೊರೆಯುವ ಸಾಧ್ಯತೆ ಹೆಚ್ಚು. ಆದರೆ ಯಶಸ್ಸನ್ನು ಕಾಪಾಡಿಕೊಳ್ಳಲು ಶಿಸ್ತು, ಧೈರ್ಯ ಮತ್ತು ಧಾರ್ಮಿಕ ಮನೋಭಾವ ಮುಖ್ಯ. ಗಣೇಶನ ಆರಾಧನೆ, ಪ್ರತಿದಿನ ಪ್ರಾತಃಕಾಲ ಹತ್ತು ನಿಮಿಷ ಧ್ಯಾನ ಮತ್ತು ವಾರಕ್ಕೆ ಒಂದು ದಿನ ದಾನ ಮಾಡುವ ಅಭ್ಯಾಸ ನಿಮ್ಮ ಭಾಗ್ಯವನ್ನು ಇನ್ನಷ್ಟು ಹೆಚ್ಚಿಸಬಹುದು. ಒಟ್ಟಾರೆ ಗಣೇಶ ಚತುರ್ಥಿಯ ನಂತರ ತುಲಾ ರಾಶಿಯವರು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಹಂತ ಹಂತವಾಗಿ ಮೇಲೇರಲು ಇದು ಉತ್ತಮ ಸಮಯ. ಶ್ರದ್ಧೆ, ಪರಿಶ್ರಮ ಮತ್ತು ಸಮತೋಲನದೊಂದಿಗೆ ನೀವು ನಿಮ್ಮ ಕನಸುಗಳನ್ನು ನಿಜಗೊಳಿಸಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.